ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ನಮ್ಮ ತುಮಕೂರಿನಲ್ಲಿರೋ ಗ್ರಾಮ ದೇವತಮ್ಮನ ದೇವಸ್ಥಾನಕ್ಕೆ ಅಂತ ಹೋದೆ. ಅಲ್ಲೋದ್ರೆ ಈ ದೇವ್ರ ದರ್ಶನನೂ ಕೂಡ ಆಯಿತು. ಹಂಗೆ ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡ. ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಂದಿದ್ದಕ್ಕೂ ಬಂದಿದ್ದಕ್ಕೂ ಹೆಂಗೋ ಎರಡು ದೇವ್ರ ದರ್ಶನ ಆಯ್ತು.
ಅಲ್ವಾ? ನಮ್ಗೆ ಗೊತ್ತೇ ಇಲ್ಲ ನಮಗೆ.
ಇವ್ರು ಯಾವ್ದೋ ಹುಡುಗಿಗೆ ದೇವ್ರ್ ಬಿಟ್ಬಿಟ್ಟೈತೆ.
ನಾವು ಆಟೋದಲ್ಲಿ ಅಲ್ಲೇ ಸಂಜೆ 6:30 ಆಗಿತ್ತು. ಆವಾಗ ನಾವು ಆಟೋದಲ್ಲಿ ಹೊರಟ್ವಿ. ನಾನು, ನನ್ನ ಮಗ, ನನ್ನ ಮಗಳು ಗ್ರಾಮ ದೇವತಮ್ಮನ ದೇವ್ರದ್ದು ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ, ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಅವತ್ತಿಂದ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಹಂಗಾಗಿ ಇವತ್ತು ಹೊರಟೆ. ಹಂಗೆ ನೋಡಿ ಹೋಗ್ತಾ ಇದ್ದೀವಿ. ಅಂದರೆ ಇದು ಮಂಡಿಪೇಟೆ ಅಂತಾರಲ್ಲ ಅಲ್ಲಿ, ಇಲ್ಲೊಂದು ಕೂಡ ಅನ್ನಪೂರ್ಣೇಶ್ವರಿ ದೇವಸ್ಥಾನನೂ ಕೂಡ ಇದೆ. ಇದೆ ಅದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪ್ರತಿಯೊಂದು ಹೂವು, ಹಣ್ಣು ಎಲ್ಲ, ತರಕಾರಿ ಎಲ್ಲ ಪ್ರತಿಯೊಂದು ಕೂಡ. ಇಲ್ಲೊಂದು ಚಿಕ್ಕ ಮಾರ್ಕೆಟ್ ಕೂಡ ಇದೆ. ಇಲ್ಲಿ ಪ್ರತಿಯೊಂದು ಇಲ್ಲೂ ಕೂಡ ಸಿಗುತ್ತೆ ನೋಡಿ. ಎಲ್ಲ ಹೋಲ್ಸೇಲ್ ರೇಟಲ್ಲಿ ಇಲ್ಲಿ ಮಂಡಿಪೇಟೆನಲ್ಲೆಲ್ಲ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಹಂಗೆ ಅಲ್ಲೇ ದೇವಸ್ಥಾನ ಬಂದೇ ಬಿಡ್ತು, ಗ್ರಾಮ ದೇವತಮ್ಮನ ದೇವಸ್ಥಾನ. ನಾವು ಬಂದಿದ್ದು ಆಟೋದಲ್ಲಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಬಂದುಬಿಟ್ವಿ. ನಮ್ಮ ಹುಡುಗ ಮಕ್ಳಿಗಂತೂ ಗೊತ್ತಿರಲಿಲ್ಲ, ನಾನಂತೂ ಹೇಳೇ ಇರಲಿಲ್ಲ. ಇಲ್ಲಿಗೆ ಬರೋವರೆಗೂ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಲೇ ಗೊತ್ತಿರಲಿಲ್ಲ ಅವ್ರಿಗೂ. ನಾನು ಹೇಳ್ದಿರ ಕರ್ಕೊಂಡು ಬಂದಿದ್ದು. ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಬನ್ನಿರಿ ತೋರಿಸ್ತೀನಿ ಅಂತ ಹೇಳಿ. ಇಲ್ಲಿಗೆ ಬಂದು ನೋಡಿದ್ರೆ ಇಲ್ಲ ಅಲ್ಲಿ ಕ್ಯೂನಲ್ಲಿ ಹೋಗ್ತಾ ಇತ್ತು ಕ್ಯೂ. ನಾವು ಹಂಗೆ ಹೋಗಿ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಮಾಡಿಸೋಣ ಅಂತ ಹೇಳಿ ಹೋದ್ವಿ. ನೋಡ್ತಾ ಇದ್ರಲ್ಲ, ಇಲ್ಲೆಲ್ಲ ಇದು ಸ್ನ್ಯಾಕ್ಸ್ ಕೂಡ ಎಲ್ಲ ಸಿಗುತ್ತೆ, ಪ್ರತಿಯೊಂದು ಕೂಡ ಸ್ನ್ಯಾಕ್ಸ್ ಇದೆ ಇಲ್ಲೆಲ್ಲ. ನೋಡ್ತಾ ಇದ್ದೀರಲ್ಲ, ಹಾಗೆ ಕ್ಯೂನಲ್ಲೇ ನಾವು ಫಸ್ಟ್ ಏನು ಮಾಡಿದ್ವಿ, ಕ್ಯೂನಲ್ಲೇ ನಿಂತ್ಕೊಂಡ್ಬಿಟ್ವಿ ಫಸ್ಟ್. ಇನ್ನೂ ಪೂಜೆನೇ ಮಾಡಿಸಿಲ್ಲ. ಆಮೇಲೆ ಅಂದ್ಕೊಂಡ್ವಿ ಫಸ್ಟು ಇದು ಪ್ರಸಾದದ್ದು ಕ್ಯೂ ಇದು, ನಾವು ಆಮೇಲೆ ಪೂಜೆ ಮಾಡಿಸ್ಕೊಂಡು ಬಂದಮೇಲೆ ಆಮೇಲೆ ಕ್ಯೂವಿಗೆ ಬರೋಣ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ. ಮತ್ತು ನಮಗೆ ಗೊತ್ತಿರಲಿಲ್ಲ, ಫಸ್ಟೇ ನಾವು ಕ್ಯೂವಲ್ಲಿ ನಿಂತ್ಬಿಟ್ಟಿದ್ವಿ. ಆಮೇಲೆ ಪೂಜೆ ಮಾಡಿಸ್ಬೇಕಲ್ವ ಅಂತ ಹೇಳಿ ಪೂಜೆಗೆ ಅಂತ ಬಂದ್ವಿ. ನೋಡ್ತಾ ಇದ್ರಲ್ಲ ಅಮ್ಮನವರು, ದೇವ್ರನ್ನಂತೂ ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ನೋಡ್ತಾ ಇದ್ದೀರಲ್ಲ, ಇದು ಶುಕ್ರವಾರದ್ದು ವಿಡಿಯೋ ನಾನು ಹಾಕ್ತಾ ಇರೋದು. ಹೋದ ಶುಕ್ರವಾರದ್ದು, ಶುಕ್ರವಾರ ಹೋಗಿದ್ದಿದ್ದು. ಶುಕ್ರವಾರ ಮತ್ತು ಮಂಗಳವಾರ ಇಲ್ಲಿ ದೇವಸ್ಥಾನ ತೆಗೆದಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಇದು ಚಿತ್ರಾನ್ನ. ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಬಿಸಿ ಬಿಸಿ ಸುಟ್ಟೋಗ್ತಾ ಇತ್ತು ಪ್ರಸಾದ ಅಂತೂ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಜನ ಇದ್ದರು. ಇದು ರೋಡು ಸೆಂಟ್ರಲ್ಲೇ ಇರೋದು ದೇವಸ್ಥಾನ ಮಾತ್ರ. ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ರಲ್ಲ, ರೋಡು ಸೆಂಟ್ರಲ್ಲಿ ಗ್ರಾಮ ದೇವತಮ್ಮನ ದೇವಸ್ಥಾನ ಇದೆ ನೋಡಿ. ಹಿಂಗೆ ನಾವು ಬಂದು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಮತ್ತೆ ನಾವು ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲೇ ಕ್ಯೂಗೆ ಬಂದು ಮತ್ತೆ ನಿಂತ್ಕೊಂಡ್ವಿ. ಇದು ಪ್ರಸಾದಕ್ಕೆ ಅಂತ ಕ್ಯೂ, ಅಲ್ಲಿ ಪೂಜೆಗೆ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಸೀದಾ ಬರೋದು ಅಷ್ಟೇ.
ನೋಡಿ, ಈಗ ಪ್ರಸಾದದ ಹತ್ರ ಬಂದ್ವಿ. ಇಲ್ಲಿ ಚಿತ್ರಾನ್ನ ಕೊಡ್ತಾಯಿದ್ರು. ಮಕ್ಳಿಗಂತೂ ಹಿಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಸುಟ್ಟೋಗ್ತಾ ಇತ್ತು. ಇದು ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತಂತೂ, ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿತ್ತು ಪ್ರಸಾದ ಮಾತ್ರ. ದೇವಸ್ಥಾನದಲ್ಲಿ ಎಲ್ಲೇ ಹೋದರೂ ಪ್ರಸಾದ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ಲ, ಇವರು ಕೈಯಲ್ಲಂತೂ ಹಿಡ್ಕೊಂಡು ತಿನ್ನೋಕ್ಕಾಗ್ತಾ ಇರಲಿಲ್ಲ. ನಾನೇ ಏನು ಮಾಡಿದೆ, ಇಲ್ಲಿ ದೇವಸ್ಥಾನದ ಪಕ್ಕನೇ ಕೂರಿಸ್ಬಿಟ್ಟು ಅಲ್ಲೇ ತಿನ್ನಿರಿ ಅಂತಂದೆ. ವೀಡಿಯೋ ಮಾಡ್ತಾಯಿದ್ನಲ್ಲ, ತಿನ್ನೋದನ್ನು ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ರು ಇಬ್ಬರು ಕೂಡ. ಹಾಗೆ ಜೊತೆಗೆ ನೋಡಿ, ಇಲ್ಲೇ ಕೈ ತೊಳೆಯೋದಕ್ಕೂ ಕೂಡ ಹಿಂದೆನೇ ನಲ್ಲಿ ಇದೆ. ನೋಡ್ತಾ ಇದ್ರಲ್ಲ, ರೋಡು ಆ ಕಡೆ ಈ ಕಡೆ ಎಲ್ಲ ಗಾಡಿಗಳು ಓಡಾಡ್ತಾ ಇದೆ. ಇಲ್ಲಿ ಸೆಂಟ್ರಲ್ಲಿ ದೇವಸ್ಥಾನ ಇರೋದು ನೋಡ್ತಾ ಇದ್ದೀರಲ್ಲ, ಈ ಕಡೆನೂ ರೋಡಿದೆ, ಮಧ್ಯೆ ಸೆಂಟ್ರಲ್ಲಿ ದೇವಸ್ಥಾನ ಇರೋದು. ಇಲ್ಲೇ ಸ್ನ್ಯಾಕ್ಸ್ ಎಲ್ಲ ಕೂಡ ಇದು ಇರುತ್ತೆ. ದೇವಸ್ಥಾನದ ಎದುರುಗಡೆ ಎಲ್ಲ ಇದೆ. ಜನಗಳು ನೋಡಿ ಬರ್ತಾನೆ ಇದ್ದಾರೆ. ಅದಾಗಿದ ತಕ್ಷಣ ಇನ್ನೊಂದು ದೇವರು ಕೂಡ ಬಂತು. ನಮಗಂತೂ ಗೊತ್ತೇ ಇರಲಿಲ್ಲ, ತುಂಬ ಖುಷಿ ಆಯಿತು ಮಾತ್ರ. ನೋಡಿ ಇಲ್ಲಿ ಆ ದೇವರ ಹೆಸರು ಕೂಡ ಮರ್ತೋಗ್ಬಿಟ್ಟಿದೆ. ಯಾರನ್ನ ಗೊತ್ತಿರೋರು ತಿಳಿಸಿ, ನಮಗೂ ಕೂಡ. ನಾನು ಮರ್ತೋದೆ, ಯಾಕಂದರೆ ನಮಗೂ ಗೊತ್ತಿಲ್ಲ ಅಲ್ಲೇ ಅಕ್ಕಪಕ್ಕ ದೇವರಂತ ಇದ್ದನೋ ಆ ಪಕ್ಕದ ದೇವರು ಇಲ್ಲಿಗೆ ಮೆರವಣಿಗೆಗೆ ಅಂತ ಹೇಳಿ ಇಲ್ಲೇ ಬಂತು. ನೋಡಿ, ತುಂಬ ಚೆನ್ನಾಗಿತ್ತು. ಕೊನೆವರೆಗೂ ವಿಡಿಯೋ ನೋಡಿ, ನೀವು ದೇವ್ರದ್ದು ಏನೇನಿರುತ್ತೆ ಅಂತ ಎಲ್ಲ ವೀಕಾಸಿಯವರು ಎಲ್ಲರೂ ಕೂಡ ಇದ್ದಾರೆ. ಒಂದ್ಸಲ ಕೊನೆವರೆಗೂ ವಿಡಿಯೋ ನೋಡಿ. ನೋಡಿ, ಈ ಥರ ಮೆರವಣಿಗೆ ಎಲ್ಲ ಫುಲ್ಲು ಮೆರವಣಿಗೆ. ಜನ ಅಂತೂ ತುಂಬ ಅಂದರೆ ತುಂಬ ಜನ ಬಂದರು. ನಾವು ಅಲ್ಲೇ ಹೊರಟಿದ್ವಿ, ಕೊನೆಗೆ ಹೋಗೋಣ ಮನೆಗೆ ಅನ್ನೋವಾಗ ತಿರುಗ್ಕೊಂಡಾಗ ದೇವ್ರು ಬಂತಲ್ಲ, ತಡಿ ನಾವು ಕೂಡ ದೇವ್ರನ್ನ ನೋಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹಂಗೆ ನಿಂತ್ಕೊಂಡ್ವಿ. ನೋಡಿ, ಕೊನೆಗೆ ದೇವ್ರ ದರ್ಶನನೂ ಕೂಡ ಆಯಿತು ನಮಗೂ ಕೂಡ. ನಾವು ಕೂಡ ದೇವ್ರ ದರ್ಶನ ಮಾಡಿಕೊಂಡು ಕೊನೆಗೆ ಬಂದ್ವಿ. ತುಂಬ ಅಂದರೆ ತುಂಬ ಜನ ಬಂದಿದ್ರು ಮಾತ್ರ. ಅಂದರೆ ಇಲ್ಲಿ ದೇವಸ್ಥಾನದ ಹತ್ರ ಇಲ್ಲಿ ಜನಗಳೇ ಕಡಿಮೆ. ನೋಡ್ತಾ ಇದ್ದಾರಲ್ಲ, ಅಂದರೆ ಅವ್ರ ಮೇಲೆ ದೇವ್ರು ಬಂದಿದೆ ಅಂತ ಹೇಳ್ತಾ ಇದ್ರು. ನನಗೂ ಅಂತೂ ಸರಿಯಾಗಿ ಗೊತ್ತಿಲ್ಲ. ಆದರೆ ನೋಡಿ ಈ ಥರ.
ಬಂದಿದ್ದಕ್ಕೂ ಬಂದಿದ್ದಕ್ಕೂ ಹೆಂಗೋ ಎರಡ್ ದೇವ್ರ ದರ್ಶನ ಆಯ್ತು.
ಅಲ್ವಾ? ನಮ್ಗೆ ಗೊತ್ತೇ ಇಲ್ಲ ನಮಗೆ.
ಇವ್ರು ಯಾವ್ದೋ ಹುಡ್ಗಿಗೆ ದೇವ್ರ್ ಬಿಟ್ಬಿಟ್ಟೈತೆ.
ಹಾಂ. ಇಷ್ಟು ಇವತ್ತಿನ ವ್ಲಾಗು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.